Siri Mana ವೀಕ್ಷಕ ಬಂಧುಗಳೇ, ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ದಿನ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ ಸ್ನೇಹಿತರೆ. ಕೃಷಿ GKVK ಕ್ಯಾಂಪಸ್ಸಲ್ಲಿ ನಡೀತಾ ಇರ್ತಕ್ಕಂಥ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ಆವರಣದಲ್ಲಿ ನಡೆಯುತ್ತಿರ್ತಕ್ಕಂತಹ ಈ ಕೃಷಿ ಮೇಳಕ್ಕೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಈ ಮೂಲಕ ಕೋರುತ್ತಿದ್ದೇನೆ ಸ್ನೇಹಿತರೆ. ಪಾರಂಪರಿಕ ಕೃಷಿ ಪರಿಕರಗಳಿಂದ ಹಿಡಿದು ಸಮಗ್ರ ಕೃಷಿ ಪದ್ಧತಿ, ಪಶುಸಂಗೋಪನೆ, ಮತ್ಸ್ಯೋದ್ಯಮ ಇತ್ಯಾದಿ ಕೃಷಿ ಮತ್ತು ಕೃಷಿ ಸಂಬಂಧಿತ ಕ್ಷೇತ್ರಗಳ ಬಗ್ಗೆ ಹಲವಾರು ವಿಚಾರಗಳ ಬಗ್ಗೆ ಕೃಷಿಕರಿಗೋಸ್ಕರ ತೆರೆದಿರ್ತಕ್ಕಂತಹ ಈ ಮೇಳಕ್ಕೆ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಆತ್ಮೀಯವಾದ ಸ್ವಾಗತ. ಇದೇ ತಿಂಗಳ ನವೆಂಬರ್ 13ರಿಂದ ನವೆಂಬರ್ 16ರವರೆಗೆ ನಡೀತಿರುವ ಈ ಕೃಷಿ ಮೇಳದಲ್ಲಿ ಈ ಸಾಲಿನ ಧ್ಯೇಯವಾಕ್ಯ ಸಮೃದ್ಧಿ ಕೃಷಿ, ವಿಕಸಿತ ಭಾರತ, ನೆಲ ಜಲ ಬೆಳೆ ಈ ಅಂಶಗಳನ್ನು ಒಳಗೊಂಡಿರ್ತಕ್ಕಂತಹ ಈ ಧ್ಯೇಯವಾಕ್ಯವನ್ನು ಒಳಗೊಂಡಿರ್ತಕ್ಕಂತಹ ಈ ಕೃಷಿ ಮೇಳಕ್ಕೆ ನಾವೆಲ್ಲರೂ ಕೂಡ ಭಾಗವಹಿಸಿ ಅಲ್ಲಿ ಜ್ಞಾನವನ್ನು ಪಡೆದುಕೊಳ್ಳಬೇಕಾದ ಅನಿವಾರ್ಯತೆ ಇದೆ ಸ್ನೇಹಿತರೆ. ಈ ಕೃಷಿ ಮೇಳದಲ್ಲಿ ಜೀವವೈವಿಧ್ಯತೆ ಸಮತೋಲನವನ್ನು ಏರ್ಪಡಿಸಿ ಕೃಷಿಯಲ್ಲಿ ಸಾಧನೆಯನ್ನು ಗೈಯುವುದು ಹೇಗೆ ಎಂಬುದರ ಬಗ್ಗೆ ಆದ್ಯತೆಯನ್ನು ನೀಡಲಾಗಿದೆ. ಕೃಷಿಯಲ್ಲಿ ಅಳವಡಿಸಿಕೊಂಡಿರ್ತಕ್ಕಂಥ ತಂತ್ರಜ್ಞಾನಗಳು, ಸಮಗ್ರ ಕೃಷಿಯ ಪದ್ಧತಿಗಳು ಇವೆಲ್ಲವೂ ಕೂಡ ಕೃಷಿಯಲ್ಲಿ ತನ್ನದೇ ಆದ ಛಾಪು ಮೂಡಿಸಿ ಅತ್ಯಧಿಕ ಇಳುವರಿಯನ್ನು ಪಡೆದು ರೈತ ಸಬಲೀಕರಣ ಆಗುವತ್ತ ಹೆಜ್ಜೆಯನ್ನಿರಿಸಲು ಈ ಕೃಷಿ ಮೇಳಗಳು ನೆರವಾಗುತ್ತಿವೆ. ಹಲವಾರು ತಳಿಗಳ ಬಿಡುಗಡೆ ಮಾಡಿ ಹೆಚ್ಚು ಇಳುವರಿಯನ್ನು ಪಡೆದು ಕೃಷಿಯಲ್ಲಿ ಹೆಚ್ಚು ಆದಾಯವನ್ನು ಗಳಿಸುವಂತೆ ಮಾಡುವುದು ಈ ಕೃಷಿ ಮೇಳಗಳ ಉದ್ದೇಶವೂ ಆಗಿದೆ. ಕೃಷಿಯಲ್ಲಿ ನವೋದ್ಯಮ, ಕೃಷಿ ಪ್ರವಾಸೋದ್ಯಮ ಇತ್ಯಾದಿ ಹೊಸ ಪ್ರಯೋಗಗಳನ್ನು ಕೂಡ ಅಳವಡಿಸಲಾಗುತ್ತಿರುವುದು ಈ ಬಾರಿಯ ಕೃಷಿ ಮೇಳದ ವಿಶೇಷವಾಗಿದೆ. ಹಲವಾರು ವಿಭಾಗಗಳಿಂದ ರೈತರೊಂದಿಗೆ ಸಂವಾದವನ್ನು ಏರ್ಪಡಿಸಿ ಸ್ಥಳದಲ್ಲಿಯೇ ರೈತರಿಗೆ ಬೇಕಾದ ಪರಿಹಾರಗಳನ್ನು ನೀಡುವಂತಹ ವಿಶೇಷ ವ್ಯವಸ್ಥೆಗಳನ್ನು ಕೂಡ ಈ ಬಾರಿ ಮಾಡಲಾಗಿದೆ. ಜೇನು ಸಾಕಾಣಿಕೆಯ ಬಗ್ಗೆಯೂ ಕೂಡ ವಿಶೇಷವಾದ ಒತ್ತು ನೀಡಲಾಗಿದೆ. ಏಕೆಂದರೆ ಕೇವಲ ಜೇನು ಸಾಕಾಣಿಕೆ ಮಾಡುವುದರಿಂದ ನಮ್ಮ ಇಳುವರಿಯಲ್ಲಿ 25%ರಿಂದ 30% ಅಧಿಕ ಇಳುವರಿಯನ್ನು ಪಡೆಯಬಹುದೆಂಬುದು ತಜ್ಞರ ಅಭಿಮತವಾಗಿದೆ. ನಗರ ತೋಟಗಾರಿಕೆಯ ಬಗ್ಗೆಯೂ ಕೂಡ ಹೆಚ್ಚು ಆಸಕ್ತಿಯನ್ನು ತೋರಿಸಲಾಗಿದೆ. ಈ ಬಾರಿ ಟೆರೆಸ್ ಗಾರ್ಡನಿಂಗ್ ಹಾಗೂ ಕೈತೋಟಗಳ ಬಗ್ಗೆಯೂ ಕೂಡ ಕೃಷಿಕರ ಆಸಕ್ತಿಯನ್ನು ಕೆರಳಿಸಲಿದೆ. ನಗರವಾಸಿಗಳು ಕೂಡ ಈ ಕೃಷಿ ಮೇಳದಲ್ಲಿ ಭಾಗವಹಿಸಿ ನಗರಗಳಲ್ಲಿ ತೋಟಗಾರಿಕೆಗಳನ್ನು, ಕೈತೋಟಗಳನ್ನು, ತಮ್ಮ ಮನೆಯಂಗಳದಲ್ಲಿ ಸೊಪ್ಪು ತರಕಾರಿಗಳನ್ನು ಬೆಳೆದುಕೊಳ್ಳುವ ಬಗ್ಗೆ ಜ್ಞಾನವನ್ನು ಪಡೆಯಲು ಈ ಕೃಷಿ ಮೇಳವು ನೆರವಾಗಲಿದೆ.
ಕೂಲಿ ಕಾರ್ಮಿಕರ ಕೊರತೆಯಿಂದಾಗಿ ಇಂದು ಕೃಷಿ ಕೆಲಸ ಕಾರ್ಯಗಳನ್ನು ಮಾಡುವುದು ದುಸ್ತರವಾಗಿರ್ತಕ್ಕಂತಹ ಪರಿಸ್ಥಿತಿಯಲ್ಲಿ ಹಲವಾರು ಉಪಯುಕ್ತ ಯಂತ್ರೋಪಕರಣಗಳ ಬಳಕೆಯನ್ನು ಮಾಡಿಕೊಂಡು ಅವುಗಳ ಮೂಲಕ ಕೃಷಿಯನ್ನು ಸಮರ್ಪಕವಾಗಿ ನಿರ್ವಹಿಸಲು ಸಮರ್ಪಕವಾದ ಯಂತ್ರೋಪಕರಣಗಳ ಪ್ರದರ್ಶನವನ್ನು ಕೂಡ ಏರ್ಪಡಿಸಿ ಮಾರಾಟವನ್ನು ಕೂಡ ಮಾಡಲಾಗುತ್ತದೆ. ಅದೇ ರೀತಿ ಕೃಷಿಗೆ ಸಂಬಂಧಿಸಿದಂತೆ ಮಣ್ಣಿನ ಮಡಕೆ ಹಾಗೂ ಬಿದಿರು ಬುಟ್ಟಿಗಳ ಹೆಣೆಯುವಂತಹದ್ದು, ಕೃಷಿಯ ಎಲ್ಲ ಉಪಕಸುಬುಗಳನ್ನು ಕುರಿತು ಇಲ್ಲಿ ಜ್ಞಾನವನ್ನು ಹಂಚಲಾಗುವುದು. ಕೃಷಿಯ ಎಲ್ಲ ಪ್ರವಾಸೋದ್ಯಮ ಹಾಗೂ ಇಲ್ಲಿ ಮಕ್ಕಳಿಗೆ ಎತ್ತಿನ ಬಂಡಿಯಲ್ಲಿ ಪಯಣ ಮಾಡುವಂಥದ್ದು, ಮಕ್ಕಳಿಗಾಗಿಯೇ ವಿಶೇಷ ಹಾಡುಗಳನ್ನು ರಚನೆ ಮಾಡುವುದು, ಕೃಷಿಯ ಉಪಕರಣಗಳ ಪರಿಚಯ ಮಾಡಿಸುವಂತಹ ವ್ಯವಸ್ಥೆಯನ್ನು ಕೂಡ ಮಕ್ಕಳ ಆಕರ್ಷಣೆಗಾಗಿ ಏರ್ಪಡಿಸಲಾಗಿದೆ. ಒಣಭೂಮಿಯ ಬೆಳೆಗಳು, ತಾಂತ್ರಿಕತೆ, ಮಣ್ಣು ಮತ್ತು ನೀರಿನ ಒಂದು ಸಮರ್ಪಕವಾದ ನಿರ್ವಹಣೆ ಹಾಗೆ ಮಾಡುವುದರಿಂದ ಒಣಭೂಮಿಯಲ್ಲೂ ಕೂಡ ಉತ್ತಮ ಬೆಳೆಯನ್ನು ಬೆಳೆದು ಇಳುವರಿಯನ್ನು ತರಬಹುದು ಎಂಬುದರ ಬಗ್ಗೆ ಪ್ರಾತ್ಯಕ್ಷಿಕೆಯನ್ನು ನೀಡಲಾಗುವುದು. ಸಮಗ್ರ ಕೃಷಿ ಪದ್ಧತಿಗಳ ಪ್ರಯೋಜನ, ಅವುಗಳ ಪರಿಚಯ, ಅವುಗಳಿಂದ ನಮ್ಮ ಕೃಷಿ ಪದ್ಧತಿಯಲ್ಲಿ ಹೆಚ್ಚು ಹೆಚ್ಚು ಆದಾಯ ಗಳಿಸುವತ್ತ ರೈತರು ನಿರ್ದಿಷ್ಟ ಗುರಿಯನ್ನು ಹಾಕಿಕೊಳ್ಳಲು ನೆರವಾಗುವುದು. ಪಶುಸಂಗೋಪನೆ ನಿರಂತರ ಆದಾಯದ ಮೂಲವಾಗಿದ್ದು ಕೃಷಿಗೆ ಪೂರಕವಾದ ಎಲ್ಲ ರೀತಿಯ ಫಲವತ್ತಾದ ಗೊಬ್ಬರವನ್ನು ನೀಡುವುದು. ಅದೇ ರೀತಿ ಹಸು, ಎಮ್ಮೆ, ಕುರಿ, ಮೇಕೆ, ಹಂದಿ ಇತ್ಯಾದಿ ಪಶುಸಂಗೋಪನಾ ಕ್ರಮಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಈ ಕೃಷಿ ಮೇಳದಲ್ಲಿ ನೀಡಲಾಗುವುದು. ಹಾಗೆ ಅಣಬೆ ಕೃಷಿ, ಮತ್ಸ್ಯೋದ್ಯಮ, ಮೀನು ಸಾಕಾಣಿಕೆ ಹಾಗೂ ಮುತ್ತುಗಳ ಬೆಳೆ ಬಗ್ಗೆ ಮಾರ್ಗದರ್ಶನವನ್ನು ಕೂಡ ನೀಡಲಾಗುವುದು. ಅದೇ ರೀತಿ ಕೃಷಿಗೆ ಸಂಬಂಧಿಸಿದಂತೆ ಸಾವಯವ ಗೊಬ್ಬರಗಳನ್ನು, ಎರೆ ಗೊಬ್ಬರಗಳನ್ನು ತಯಾರು ಮಾಡಿಕೊಳ್ಳುವ ಬಗ್ಗೆ ಸಮರ್ಪಕವಾದ ಮಾರ್ಗದರ್ಶನವನ್ನು ನೀಡಲಾಗುವುದು. ದಯಮಾಡಿ ಎಲ್ಲ ಕೃಷಿಕ ಬಂಧುಗಳು ಈ ವಿಶೇಷವಾದ ರೈತರ ಹಬ್ಬ, ಕೃಷಿಕರ ಹಬ್ಬ, ಕೃಷಿ ಮೇಳ, ಈ ಮೇಳಕ್ಕೆ ಆಗಮಿಸಿ ತಾವೆಲ್ಲರೂ ಸಾಕಷ್ಟು ಜ್ಞಾನ ಸಂಪಾದನೆಯನ್ನು ಮಾಡಿಕೊಂಡು ತಮ್ಮ ಕೃಷಿಯಲ್ಲಿ ಅತ್ಯಧಿಕ ಲಾಭವನ್ನು ಗಳಿಸಲು ಪ್ರಯತ್ನಿಸಬೇಕೆಂದು ತಮ್ಮಲ್ಲಿ ಈ ಮೂಲಕ ಕಳಕಳಿಯ ಮನವಿಯನ್ನು ಮಾಡುತ್ತಿದ್ದೇನೆ. ಎಲ್ಲ ವೀಕ್ಷಕ ಬಂಧುಗಳು ದಯಮಾಡಿ ಈ ಕೃಷಿ ಮೇಳಕ್ಕೆ ಆಗಮಿಸಲು ಕೋರುತ್ತೇನೆ. ಇದುವರೆಗೆ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅನಂತ ಧನ್ಯವಾದಗಳು. ದಯಮಾಡಿ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ತಮ್ಮ ಬಂಧು ಮಿತ್ರರೊಂದಿಗೆ ಹಂಚಿಕೊಳ್ಳಿ ಎಂದು ಹೇಳುತ್ತಾ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಧನ್ಯವಾದಗಳು.